ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಕುಟುಂಬ ಸದಸ್ಯರಲ್ಲಿರ್ತಕ್ಕಂತಹ ಸಮಸ್ಯೆಗಳು, ಸ್ನೇಹಿತರ ನಡುವೆ ಭಿನ್ನಾಭಿಪ್ರಾಯಗಳು, ದಂಪತಿಗಳ ನಡುವೆ ಕಿರಿಕಿರಿ, ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರಲ್ಲಿ ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂತಹದ್ದು, ಪತಿ ಅಥವಾ ಪತ್ನಿ ಜೀವನದಲ್ಲಿ ಸದಾ ಯಾವುದೋ ಒಂದು ಸಮಸ್ಯೆಗಳಿಂದ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳದೆ ಸದಾ ಕುಟುಂಬದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಹಾಗೆ ಸಾಕಷ್ಟು ದಂಪತಿಗಳು ಕರೆ ಮಾಡಿ ಜೀವನವೇ ಬೇಸರವಾಗಿಬಿಟ್ಟಿದೆ, ಪತ್ನಿ ಹೊಂದಿಕೊಳ್ತಾ ಇಲ್ಲ, ನನ್ನ ಪತಿ ನನ್ನೊಂದಿಗಿಲ್ಲ, ಅಥವಾ ಪತಿ ನನ್ನಿಂದ ಬೇರೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಯಾವುದಾದರೂ ಒಂದು ಸರಳ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ಮೇಲ್ಗಳಲ್ಲಿ ಮತ್ತು ಕಾಮೆಂಟ್ಗಳಲ್ಲಿ ವಿಚಾರಣೆ ಮಾಡಿರ್ತಾರೆ. ನಾನು ಈ ವಿಚಾರವಾಗಿ ಕುಟುಂಬ ಸದಸ್ಯರಲ್ಲಿ, ದಂಪತಿಗಳಲ್ಲಿ ಬರ್ತಕ್ಕಂತಹ ಭಿನ್ನಾಭಿಪ್ರಾಯಗಳಿಗೆ ಸಂಬಂಧಿಸಿದಾಗ ಈಗಾಗಲೇ ನಾನು ಬಹಳಷ್ಟು ತಂತ್ರವಿಧಾನಗಳನ್ನು ತೋರಿಸಿದ್ದೇನೆ. ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಕರೆ ಮಾಡಿ ಇದರಿಂದ ಲಾಭ ಪಡೆದಿದ್ದೇನೆ ಎಂದು ಹೇಳಿರ್ತಾರೆ. ಬಹಳ ಸಂತೋಷ. ತಾಯಿ ಭವಾನಿ ದೇವಿ ಸದಾ ನಿಮ್ಮೊಂದಿಗಿದ್ದು ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿ ಕೈ ಜೋಡಿಸಲಿ ಎಂದು ನಾನು ಸಹ ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಇಂದಿನ ವಿಚಾರ ನಾನೀಗಾಗಲೇ ಹೇಳಿದ್ದೆ ಹಾಗೆ, ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಆಲೋಚನೆಗಳಿಗೆ ಸರಿಯಾಗಿ ನಮ್ಮೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಲು ಎಲ್ಲ ವಿಚಾರಗಳಲ್ಲಿಯೂ ಸಹ ನಾವು ಹೇಳಿದ ರೀತಿಯಲ್ಲಿ ಅವನ ಆಲೋಚನೆಗಳು ಸಹ, ಅಂದರೆ ಎದುರು ವ್ಯಕ್ತಿಯ ಆಲೋಚನೆಗಳು ನಮ್ಮ ಆಲೋಚನೆಗಳಿಗೆ ಸರಿ ಹೋಗಬೇಕು, ಹೊಂದಿಕೊಳ್ಳುವಂತಿರಬೇಕು. ಅದು ದಂಪತಿಗಳಾಗಿರಬಹುದು, ಒಡ ಹುಟ್ಟಿದಂಥವರಾಗಿರಬಹುದು, ಕುಟುಂಬ ಸದಸ್ಯ ಆಗಿರಬಹುದು, ನಿಮ್ಮ ಸ್ನೇಹಿತರಾಗಿರಬಹುದು. ಕೆಲವೊಂದು ಬಾರಿ ಏನಾಗ್ತದೆ ಅಂತಂದರೆ, ತಪ್ಪು ಅರ್ಥಗಳನ್ನು ಮಾಡಿಕೊಂಡು ನೀವು ಹೇಳುವಂತಹ ಮಾತುಗಳಲ್ಲಿ ಅರ್ಥ ತಪ್ಪಾಗಿ ತಿಳಿದುಕೊಂಡು ವಿನಾಕಾರಣ ನಿಮ್ಮಿಂದ ದೂರ ಹೋಗಲು ಬಯಸ್ತಾರೆ. ಅದು ನಿಮ್ಮ ಸ್ನೇಹಿತರಿರಬಹುದು, ಪ್ರೇಮಿ ಇರಬಹುದು, ದಂಪತಿಗಳಲ್ಲಿ ಪತಿ ಅಥವಾ ಪತ್ನಿ ಇರಬಹುದು, ಒಡ ಹುಟ್ಟಿದ ಅಣ್ಣ ತಮ್ಮ ತಂಗಿಯರಿರಬಹುದು. ಯಾವ ವ್ಯಕ್ತಿಗೂ ಯಾವುದು ಈ ವಿಶ್ವದಲ್ಲಿ ಶಾಶ್ವತವಲ್ಲ, ಪ್ರೀತಿಯೊಂದೇ ಶಾಶ್ವತ.
ಸಂಬಂಧಗಳು ಗಟ್ಟಿಯಾಗಿರಬೇಕು. ಈ ರೀತಿ ಆಲೋಚನೆ ಇದ್ದಾಗ ನಮ್ಮಿಂದ ದೂರ ಹೋಗಲು ಬಯಸಿರ್ತಕ್ಕಂತಹ ವ್ಯಕ್ತಿ ಇರಬಹುದು, ಅಥವಾ ನಮ್ಮೊಂದಿಗೆ ಆ ವ್ಯಕ್ತಿ ಅನುಕೂಲವಾಗಿ ನಡೆದುಕೊಳ್ಳಲಿ ಎಂಬ ಉದ್ದೇಶದಿಂದ ಕೆಲವೊಂದು ಉಪಾಯಗಳನ್ನು ನಾವು ಪ್ರಯತ್ನ ಮಾಡಬೇಕಾಗ್ತದೆ. ಆ ಒಂದು ಉಪಾಯಗಳಲ್ಲಿ ಬಹಳಷ್ಟು ಉಪಾಯಗಳು ನನ್ನ ಚಾನಲ್ನಲ್ಲಿ ಈಗಾಗಲೇ ನಾನು ಸುಮಾರು 4 ವರ್ಷಗಳಿಂದಲೂ ಈ ರೀತಿಯ ಕೆಲವು ತಂತ್ರವಿಧಾನಗಳನ್ನು ನಾನು ತೋರಿಸಿಕೊಟ್ಟಿದ್ದೇನೆ. ಸಾವಿರಾರು ಸಂಖ್ಯೆಯಲ್ಲಿ ಕರೆ ಮಾಡ್ತಾರೆ, ತಂತ್ರವಿಧಾನಗಳೆಲ್ಲ ಅನುಸರಿಸಿದ್ದೇನೆ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ತಂತ್ರಗಳನ್ನ ಪ್ರಯತ್ನ ಮಾಡ್ತಾ ಇರ್ತೇನೆ, ಒಳ್ಳೆಯ ಲಾಭವನ್ನು ಪಡೆದಿದ್ದೇನೆ, ಬಹಳಷ್ಟು ಸಂತೋಷವಾಗ್ತದೆ. ಈ ಕೆಲ ಕಾಲಗಳ ಹಿಂದೆ ಕೆಲವೊಂದು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಬಂದಿರತಕ್ಕಂತಹ ಸಮಸ್ಯೆ ಎಂದರೆ, ನಾನೀಗಾಗಲೇ ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತೋರಿಸಲು ಹೊರಟಿರ್ತಕ್ಕಂತಹ ಉಪಾಯ ಇದೇ ವಿಚಾರಕ್ಕೆ ಸಂಬಂಧಿಸಿದ್ದು. ಒಬ್ಬ ವ್ಯಕ್ತಿ ನಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ನಾವು ಈ ತಂತ್ರ ಉಪಾಯವನ್ನು ಪ್ರಯತ್ನ ಮಾಡಬಹುದು. ತಂತ್ರ ಉಪಾಯವನ್ನು ಪ್ರಯತ್ನ ಮಾಡೋದು ಹೇಗೆ ಅಂತಂದರೆ, ನೀವಿದ್ದಲ್ಲಿಯೇ ನಿಮ್ಮ ಮನೆಯಲ್ಲೇ ಯಾವುದೇ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ, ಸೂರ್ಯಾಭಿಮುಖವಾಗಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಏಕಾಂತವಾಗಿ ಕುಳಿತುಕೊಳ್ಳಿ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ನಾನೀಗ ತೋರಿಸ್ತಕ್ಕಂತಹ ಒಂದು ಯಂತ್ರವನ್ನು ರಚನೆ ಮಾಡಿ. ರಚನೆ ಮಾಡಲಿಕ್ಕೆ ನೀವು ಯಾವುದೇ ಬಣ್ಣದ ಪೆನ್ನನ್ನು ಬಳಸಬಹುದು. ನಾನಿಲ್ಲಿ ಒಂದು ಸಣ್ಣದಾಗಿರ್ತಕ್ಕಂತಹ ಮಾರ್ಕರ್ ತೆಗೆದುಕೊಂಡಿದ್ದೇನೆ. ಯಾಕೆಂದರೆ ಇಲ್ಲಿ ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ನಾನಿಲ್ಲಿ ಈ ರೀತಿ ಬರೆದು ತೋರಿಸ್ತೇನೆ. ನೀವಿರೋ ಚಿಕ್ಕದಾಗಿರ್ತಕ್ಕಂತಹ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಸಹ ನೀವು ಯಂತ್ರವನ್ನು ರಚನೆ ಮಾಡಬಹುದು. ಈಗ ನಾನು ಯಂತ್ರ ರಚನೆ ಮಾಡ್ತೇನೆ. ಇದೇ ರೀತಿ ಯಂತ್ರವನ್ನು ತಾವು ರಚನೆ ಮಾಡಿಕೊಳ್ಬೇಕಾಗ್ತದೆ. ಬಿಳಿ ಹಾಳೆ ತೆಗೆದುಕೊಳ್ಬೇಕು. ಮೊದಲು ಒಂದು ಚೌಕಾಕಾರವನ್ನು ರಚನೆ ಮಾಡಬೇಕು. ಈ ರೀತಿ ಬಿಳಿ ಹಾಳೆ ಮೇಲೆ ನಿಮಗೆ ಹತ್ತಿರದಲ್ಲಿ ಗ್ರಂಥಿಗೆ ಅಂಗಡಿಗಳು ಅಥವಾ ಪೂಜಾ ಸ್ಟೋರ್ ಇದ್ದರೆ ಪೂಜಾ ಸ್ಟೋರಲ್ಲಿ ಹೋಗಿಬಿಟ್ಟು ಸಹ ತಾವು ಭೋಜಪತ್ರೆ ತೆಗೆದುಕೊಳ್ಳಿ. ಭೋಜಪತ್ರೆ ಮೇಲೂ ಸಹ ಈ ರೀತಿ ಯಂತ್ರವನ್ನು ರಚನೆ ಮಾಡಬಹುದು. ಭೋಜಪತ್ರೆ ಸದ್ಯಕ್ಕೆ ಸಿಗ್ತಿಲ್ಲ, ಆಗೇನು ಮಾಡಬಹುದು, ಬಿಳಿ ಹಾಳೆ ತೆಗೆದುಕೊಳ್ಳಿ. ಬಿಳಿ ಹಾಳೆ ಮೇಲೂ ಸಹ ನೀವು ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ಭೋಜಪತ್ರೆ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಭೋಜಪತ್ರೆ ಮೇಲೆ ಈ ರೀತಿ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ನಾನೀಗ ಮಾಡ್ತಾ ಇದ್ದೇನೆ. ಒಂದು ಚೌಕಾಕಾರವನ್ನು ಬರೆದು ಅದರಲ್ಲಿ ಒಳಭಾಗದಲ್ಲಿ ಇನ್ನೊಂದು ಚೌಕಾಕಾರ, ಅದರ ಒಳಭಾಗದಲ್ಲಿ ಇನ್ನೊಂದು ಚೌಕಾಕಾರವನ್ನು ರಚನೆ ಮಾಡಿದ್ದೇನೆ. ತುಂಬ ಸುಲಭವಾಗಿರ್ತಕ್ಕಂತಹ ಉಪಾಯ, ತಂತ್ರವಿಧಾನಗಳು, ತಂತ್ರಶಾಸ್ತ್ರದಲ್ಲಿರ್ತಕ್ಕಂತಹ ಉಪಾಯಗಳೆಲ್ಲವೂ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸಮಯದ ಅಭಾವ ಇರೋದ್ರಿಂದ ಪ್ರತಿ 10-15 ದಿನಗಳಿಗೆ ಒಂದು ತಂತ್ರವಿಧಾನವನ್ನು ತೋರಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಹೊರಗಡೆ ಕೆಲಸ ಕಾರ್ಯಗಳಿಂದ ಪ್ರಯಾಣ ಬೆಳೆಸ್ತಾ ಇರೋದ್ರಿಂದ ವಿಡಿಯೋ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಲಿಕ್ಕೆ, ತಂತ್ರವಿಧಾನಗಳು ನಿಮಗೆ ತೋರಿಸಲಿಕ್ಕೆ ಸಾಧ್ಯವಾಗ್ತಿಲ್ಲ. ಸಾಧ್ಯವಾದಷ್ಟು ನನ್ನ ಬಿಡುವಿನ ವೇಳೆಯಲ್ಲಿ ನಿಮಗೆ ತಂತ್ರವಿಧಾನಗಳೆಲ್ಲವೂ ತಿಳಿಸ್ಕೊಡ್ತೇನೆ ಮುಂದಿನ ದಿನಗಳಲ್ಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಬಂದಿರತಕ್ಕಂಥವ್ರು ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾಳೆ ಅಥವಾ ನಾಳದ್ದು ಮುಂದಿನ ದಿನಗಳಲ್ಲಿ ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರೂ ಸಹ ಅದು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ಇದು ಸಂಪೂರ್ಣ ಉಚಿತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅಥವಾ ಈ ಮಾಹಿತಿ ನಿಮಗೆ ಗೊತ್ತಿರ್ತಕ್ಕಂತಹ ಸ್ನೇಹಿತರು ಯಾರಿಗಾದರೂ ಈ ರೀತಿ ಸಮಸ್ಯೆ ಇದ್ದರೆ ಅವರಿಗೆ ಹೇಳಿ, ಅಥವಾ ಈ ವಿಡಿಯೋವನ್ನು ಅವ್ರಿಗೆ ಶೇರ್ ಮಾಡಿ. ಸಮಸ್ಯೆಯಿಂದ ಪರಿಹಾರ ಕಂಡುಕೊಳ್ಳೋದಕ್ಕೆ ನೀವು ಸಹ ಅವರಿಗೆ ಸಹಾಯ ಮಾಡಿದ ರೀತಿಯಲ್ಲಾಗ್ತದೆ. ನಾವಿಲ್ಲಿ ಮಾಡಿದ್ದೇವೆ ಮೂರು ಚೌಕಾಕಾರಗಳು ಒಂದರ ಒಳಗಾಗಿ ಒಂದು ಮನ್ನ ಬರೆದಿದ್ದೇವೆ. ಯಂತ್ರದ ಮೇಲ್ಭಾಗದಲ್ಲಿ ಓಂ ನಮೋ ವಶ್ಯಂಕರೀ ದೇವಿ ನಮಃ, ಓಂ ನಮೋ ವಶ್ಯಂಕರಿ ದೇವಿ ನಮಃ ಯಂತ್ರದ ಮೇಲ್ಭಾಗದಲ್ಲಿ. ನಂತರ ಯಂತ್ರದ ಕೆಳಭಾಗದಲ್ಲಿ ಓಂ ನಮೋ ವಶ್ಯಂಕರಿ ದೇವಿ ನಮಃ. ವಶೀಕರಣ ತಂತ್ರಗಳು, ಆಕರ್ಷಣಾ ಯಂತ್ರಗಳು ಇವೆಲ್ಲವೂ ನಾನು ಈಗಾಗಲೇ ಹೇಳಿದ ಹಾಗೆ ನಾಲ್ಕು ಬದಿಯಲ್ಲಿ ಬರೀಬೇಕು. ಓಂ ನಮೋ ವಶ್ಯಂಕರಿ ದೇವಿ ನಮಃ, ಈ ರೀತಿ ನಾಲ್ಕು ಬದಿಯಲ್ಲಿ ಬರೀಬೇಕು. ಈ ರೀತಿ ತಂತ್ರಗಳೆಲ್ಲವೂ ನಾವು ಪ್ರಯತ್ನ ಮಾಡುವಾಗ ನಮ್ಮ ಮನದಲ್ಲಿರ್ತಕ್ಕಂತಹ ಆಲೋಚನೆಗಳು ಸರಿ ಇರಬೇಕು. ಯಾವುದೇ ದುರುದ್ದೇಶಕ್ಕೆ ಈ ರೀತಿಯ ತಂತ್ರಗಳನ್ನು ನಾವು ಬಳಸ್ಕೊಳ್ಬಾರ್ದು. ನಮಗೆ ಪರಿಚಯನೇ ಇರೋದಿಲ್ಲ ಅಂತಹ ವ್ಯಕ್ತಿಗಳ ಮೇಲೆ ಈ ರೀತಿ ಪ್ರಯೋಗ ಮಾಡ್ತಕ್ಕಂಥದ್ದು ತಪ್ಪು. ಅನೇಕ ದಿನಗಳಿಂದ ನಮ್ಮೊಂದಿಗಿದ್ದು ಈಗ ನಮ್ಮಿಂದ ದೂರ ಹೋಗ್ತಾ ಇದ್ದಾರೆ. ಸ್ನೇಹಿತ, ನನ್ನ ಆತ್ಮೀಯ ನನ್ನಿಂದ ದೂರ ಹೋಗ್ತಾ ಇದ್ದಾರೆ. ಆ ವ್ಯಕ್ತಿ ನನ್ನ ಜೀವನದಲ್ಲಿ ಇರಲೇಬೇಕು. ಯಾವುದೋ ಒಂದು ಗಳಿಗೆ, ಆ ಒಂದು ಕೆಟ್ಟ ಗಳಿಗೆಯಲ್ಲಿ ಯಾವುದೋ ಒಂದು ಮಾತಿಂದ, ಸಣ್ಣ ಪುಟ್ಟ ವಿಚಾರಗಳಿಂದ ಆ ವ್ಯಕ್ತಿ ನಮ್ಮಿಂದ ಈಗ ದೂರ ಹೋಗಿರ್ತಾರೆ. ದೂರ ಹೋಗಿರ್ತಕ್ಕಂತಹ ವ್ಯಕ್ತಿನ ಮರಳಿ ಪಡೆಯಬಹುದಾ? ಖಂಡಿತವಾಗಲೂ ಸಹ. ಈ ಯಂತ್ರ ರಚನೆ ಮಾಡಿ ನಾನು ಹೇಳಿದ ರೀತಿಯಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ ದೂರ ಹೋಗಿದ್ದಾರೆ. ನನಗೆ ಬಹಳಷ್ಟು ಕರೆಗಳು ಬರ್ತದೆ. ತವರು ಮನೆಯಲ್ಲಿದ್ದೀನಿ ಗುರುಗಳೇ, ಪತಿ ನನ್ನನ್ನು ಬಿಟ್ಬಿಟ್ಟಿದ್ದಾರೆ. ಈ ರೀತಿ ಸ್ನೇಹಿತ, ಒಳ್ಳೆ ಸ್ನೇಹಿತ ಗುರುಗಳೇ, ಈಗ ನನ್ನ ಹತ್ರ ಮಾತಾಡ್ತಿಲ್ಲ, ನನ್ನನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ.
ನಾನು ಪ್ರೀತಿಸಿದಂತಹ ಪ್ರೇಮಿ ಯುವಕ ಯುವತಿ ಯಾರೇ ಇರಬಹುದು, ವಿವಾಹ ಆಗಬೇಕೆಂಬ ನಿಮಗೆ ಆಲೋಚನೆ ಇದ್ದರೆ ತಪ್ಪು ಉದ್ದೇಶಗಳಿಗಾಗಿ ಇದನ್ನು ಬಳಸಿಕೊಳ್ಳಬಾರ್ದು. ಸದುದ್ದೇಶದಿಂದ ಕೂಡಿರ್ತಕ್ಕಂತಹ ಯಾವುದೇ ಕಾರಣಕ್ಕಾದರೂ ಸರಿ ಶೀಘ್ರಗತಿಯಲ್ಲಿ ಲಾಭ ಕೊಡ್ತಕ್ಕಂತಹ ವಿಧಾನ, ತಂತ್ರವಿಧಾನ, ಉಪಾಯಗಳು ಬಹಳಷ್ಟು ತೋರಿಸಿದ್ದೇನೆ. ಸದುದ್ದೇಶಕ್ಕೆ ಬಳಸಿಕೊಳ್ಳಿ, ಖಂಡಿತ ನೀವು ಲಾಭ ಪಡಿತೀರಿ. ನಿಮ್ಮ ಕುಟುಂಬ ಸದಸ್ಯರಿರಬಹುದು, ನೀವು ದಂಪತಿಗಳಾಗಿರಬಹುದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮೊಂದಿಗೆ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಜೊತೆಯಲ್ಲಿ ಒಳ್ಳೆಯ ಅನ್ಯೂನ್ಯತೆ ಬೆಳೀಲಿಕ್ಕೆ ಈ ಒಂದು ಉಪಾಯವನ್ನು ತಾವೆಲ್ಲರೂ ಪ್ರಯತ್ನ ಮಾಡಬಹುದು. ಈಗ ಈ ಯಂತ್ರದ ಈ ಮಧ್ಯಭಾಗದಲ್ಲಿ ಕೆಲವು ಬೀಜಾಕ್ಷರಗಳನ್ನು ಬರೆಯಬೇಕು. ಗಮನವಿಟ್ಟು ನೋಡಿ. ಓಂ ಕ್ಲೀಂ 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 ಶ್ರೀಂ ಕ್ರೀಂ. ಇದು ಕೊನೆಯಲ್ಲಿ ಕ್ರೀಂ. ಓಂ ಕ್ಲೀಂ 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 ಶ್ರೀಂ ಕ್ರೀಂ. ಮತ್ತೆ ನಿಮಗೆ ಯಂತ್ರವನ್ನು ಕ್ಯಾಮರಾದ ಬಳಿ ಹತ್ತಿರ ತೆಗೆದುಕೊಂಡು ಬಂದು ತೋರಿಸ್ತೇನೆ. ಕೆಳಬದಿಯಲ್ಲೂ ಸಹ ಓಂ ಕ್ಲೀಂ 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 ಶ್ರೀಂ ಕ್ರೀಂ. ನಂತರ ಯಂತ್ರದ ಮೇಲ್ಬದಿಯಲ್ಲಿ ಕೆಳಬದಿಯಲ್ಲಿ ಆಯಿತು. ಈಗ ಎಡ ಮತ್ತು ಬಲಬದಿಯಲ್ಲಿ ಏನು ಬರೀಬೇಕು ಅಂದರೆ, ಮೇಲ್ಭಾಗದಲ್ಲಿ ಶ್ರೀಂ ಶ್ರೀಂ ಶ್ರೀಂ. ಯಂತ್ರದ ಎಡಬದಿ ಆದ ಮೇಲೆ ಯಂತ್ರದ ಬಲಬದಿಯಲ್ಲಿ ಶ್ರೀಂ ಶ್ರೀಂ ಶ್ರೀಂ. ಬೀಜಾಕ್ಷರಗಳೆಲ್ಲ ಬರೆದಿದ್ದಾಯಿತು. ಈಗ ನಾವು ಈ ಯಂತ್ರದಲ್ಲಿ ಕೆಲವೊಂದು ದೈವಿಕ ಸಂಖ್ಯೆಗಳನ್ನ ಬರೆಯಬೇಕಾಗಿರ್ತದೆ. ಉಳಿದಂತಹ ಕೊನೆಯ ಸಾಲೇನಿದೆ, ಇದರ ಮಧ್ಯದಲ್ಲಿರ್ತಕ್ಕಂಥ ಈ ಸಾಲುಗಳಲ್ಲಿ ಕೆಲವೊಂದು ದೈವ ಸಂಖ್ಯೆಗಳು ಅವು ಯಾವುದು? 116, ಹಾಗೆ ಮಧ್ಯಭಾಗದಲ್ಲಿ 106, ಮತ್ತು 116. ಇದೇ ರೀತಿ ಸಂಖ್ಯೆಗಳನ್ನು ನೀವು ಈ ನಾಲ್ಕು ಬದಿಯಲ್ಲೂ ಬರೆದುಕೊಳ್ಬೇಕು. 116, 106, 116. ಎಡ ಮತ್ತು ಬಲಬದಿಯಲ್ಲೂ ಸಹ 116, 106, 116. ಈ ರೀತಿ ನೀವು ನಾಲ್ಕು ಬದಿಯಲ್ಲೂ ಸಹ ಬರ್ಕೊಳ್ಬೇಕು. ದೈವಿಕ ಸಂಖ್ಯೆಗಳು 116, 106, 116 ಎಂಬ ಸಂಖ್ಯೆಗಳನ್ನ ಬರೆದ ನಂತರ ಯಂತ್ರದ ಮಧ್ಯಭಾಗದಲ್ಲಿ ಉಳಿದಿರ್ತಕ್ಕಂತಹ ಸ್ಥಳ ಈಗ ನೋಡಿ, ನಾನು ನಿಮ್ಗೆ ಹತ್ತಿರ ತೆಗೆದುಕೊಂಡು ಬಂದು ತೋರಿಸ್ತೀನಿ. ಬೀಜಾಕ್ಷರಗಳನ್ನು ನೀಟಾಗಿ ನೋಡಿ ಅರ್ಥ ಮಾಡಿಕೊಳ್ಳಿ. ಮೇಲೆ ಸಾಲಿನಲ್ಲಿ ಬರೆದಿರ್ತಕ್ಕಂಥದ್ದು ಓಂ ಕ್ಲೀಂ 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 ಶ್ರೀಂ ಕ್ರೀಂ ಎಂಬ ಬೀಜಾಕ್ಷರಗಳು. ಕೆಳಬದಿಯಲ್ಲೂ ಸಹ ಸೇಮ್. ಅರ್ಥವಾಗಿದೆ ಅಲ್ವಾ? ಈಗ ಯಂತ್ರದ ಮಧ್ಯಭಾಗದಲ್ಲಿ ಈ ಉಪಾಯದಲ್ಲಿ ಒಬ್ಬ ವ್ಯಕ್ತಿಯನ್ನು ಮಾತ್ರವೇ ನಮಗೆ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಬಹುದು. ಅನೇಕರು ಕೇಳ್ತಾರೆ, ಕುಟುಂಬದಲ್ಲಿ ಇಬ್ಬರು ತಾಯಿ ಕೇಳ್ತಾರೆ, ಕರೆ ಮಕ್ಕಳಿಗಾಗಿ ಮಾಡಬಹುದಾ? ಖಂಡಿತ ಪ್ರಯತ್ನ ಮಾಡ್ಬೋದು. 2-3 ಮಕ್ಕಳಿದೆ, ಒಬ್ಬರಿಗೆ ಒಂದು ಬಾರಿ ಪ್ರಯತ್ನ ಮಾಡಿ, ಮುಂದಿನ ಬಾರಿ ಇನ್ನೊಬ್ಬರಿಗೆ ಪ್ರಯತ್ನ ಮಾಡಿ. ಮೊದಲು ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಬರೆಯಿರಿ. ಕೆಳಭಾಗದಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆ ಬರೆಯಿರಿ ಹೀಗೆ. ನಂತರ ನಿಮ್ಮ ಹೆಸರು ಬರೆಯಿರಿ. ಮೇಲೆ ಬರೆದಿರ್ತಕ್ಕಂತಹ ವ್ಯಕ್ತಿ ಕೆಳಗಡೆ ಬರೆದಿರ್ತಕ್ಕಂತಹ ವ್ಯಕ್ತಿಯೊಂದಿಗೆ ಅನ್ಯೋನ್ಯವಾಗಿರಲು ಮೇಲೆ ಪತಿ, ನೀವು ಸ್ತ್ರೀಯರು ಪ್ರಯತ್ನ ಮಾಡ್ತಾ ಇದ್ದರೆ ಪತ್ನಿ ತನ್ನ ಪತಿ ನನ್ನೊಂದಿಗೆ ಚೆನ್ನಾಗಿರಬೇಕು, ನನ್ನೊಂದಿಗೆ ಎಲ್ಲ ರೀತಿಯಲ್ಲೂ ನನ್ನ ಆಲೋಚನೆಗಳಿಗೆ ಸರಿಯಾಗಿ ಅವರ ಆಲೋಚನೆಗಳು ಇರಬೇಕು. ಸೊ ಪತ್ನಿ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಏನು ಮಾಡಬೇಕಿಲ್ಲಿ? ಮೇಲೆ ನಿಮ್ಮ ಪತಿ ಹೆಸರು ಬರೀರಿ, ಕೆಳಭಾಗದಲ್ಲಿ ನಿಮ್ಮ ಹೆಸರು ಬರೀರಿ. ಮಕ್ಕಳಿಗಾಗಿ ಮಾಡ್ತಿದ್ದೀರಾ, ಮೇಲ್ಭಾಗದಲ್ಲಿ ನಿಮ್ಮ ಮಕ್ಕಳ ಹೆಸರು ಬರೀರಿ, ಕೆಳಭಾಗದಲ್ಲಿ ನಿಮ್ಮ ಹೆಸರು ಬರೀರಿ. ಈಗ ನಾನು ಈ ಒಂದು ಯಂತ್ರ ರಚನೆಯನ್ನು ನಾನು ಬಿಳಿ ಹಾಳೆಯ ಮೇಲೆ ಬರೆದು ತೋರಿಸಿದ್ದೇನೆ. ನಾನು ಆಗಲೇ ಹೇಳಿದ್ದೇನೆ, ಗ್ರಂಥಿಗೆ ಅಂಗಡಿಗಳಲ್ಲಿ, ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ, ಈಗ ಆನ್ಲೈನಲ್ಲಿ ಬರ್ತದೆ ಭಾಳಷ್ಟು, ಅಮೆಝಾನು, ಫ್ಲಿಪ್ಕಾರ್ಟು ಇಂಥ ಸ್ಥಳದಲ್ಲಿ ನೀವು ಭೋಜಪತ್ರೆಯನ್ನು ನೀವು ಆನ್ಲೈನ್ ಮುಖಾಂತರನೂ ಮನೆಗೆ ತರಿಸ್ಕೊಳ್ಬಹುದು. ಸಾಕಷ್ಟು ಆ್ಯಪ್ಗಳಿದೆ. ಹತ್ರದಲ್ಲಿ ಪೂಜಾ ಸ್ಟೋರ್ ಇದೆಯಾ, ಅಲ್ಲಿ ಹೋಗಿ ಭೋಜಪತ್ರೆ ಅಂತ ಕೇಳಿ ಕೊಡ್ತಾರೆ. ಈ ಸೈಜಲ್ಲಿ ಒಂದು 2 ತೊಗೊಳ್ಳಿ. ಯಾಕೆ ಅಂದರೆ ಯಂತ್ರ 2 ರಚನೆ ಮಾಡಬೇಕು. ನಾನು ಈಗಾಗಲೇ ಒಂದು ಯಂತ್ರನ ಮೊದಲೇ ರಚನೆ ಮಾಡಿ ಇಟ್ಟಿದ್ದೆ. ಸೊ ಒಂದೇ ರೀತಿ ಯಂತ್ರಗಳನ್ನು ನಾವಿಲ್ಲಿ 2 ರಚನೆ ಮಾಡಬೇಕು. 2 ಯಂತ್ರಗಳನ್ನು ರಚನೆ ಮಾಡಿರಬೇಕು. ಭೋಜಪತ್ರೆ ಮೇಲಾದರೂ ಸರಿ, ಬಿಳಿ ಹಾಳೆಯ ಮೇಲಾದರೂ ಸರಿ, ಇದನ್ನು ಯಂತ್ರಗಳನ್ನು ಈ ರೀತಿ ರಚನೆ ಮಾಡ್ಕೊಂಡು ಇಟ್ಕೊಂಡು ಈಗ ನಾವು ಈ ತಂತ್ರ ಅಥವಾ ಈ ಒಂದು ತಂತ್ರದ ಉಪಾಯ ಏನು ಮಾಡ್ತಾ ಇದ್ದೀವಿ, ಇದಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಯಾವುದಾ ಮಂತ್ರ? ಓಂ ಶ್ರೀಂ ಐಂ ಕ್ಲೀಂ ಅಮುಖಂ ಶೀಘ್ರಂ ವಶಂ ವಶಂ ಸ್ವಾಹ. ಮತ್ತೊಮ್ಮೆ ಹೇಳ್ತೇನೆ, ಓಂ ಶ್ರೀಂ ಐಂ ಕ್ಲೀಂ ಅಮುಖಂ ಶೀಘ್ರಂ ವಶಂ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ಕನಿಷ್ಠ 58 ಬಾರಿಯಾದರೂ ಜಪಿಸಬೇಕಾಗಿರ್ತದೆ. 58 ಅಥವಾ 116 ಸಂಖ್ಯೆಯಲ್ಲಿ ಈ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಮಂತ್ರ ಜಪ ಮಾಡುವಾಗ ಅನೇಕರು ಕೇಳ್ತಾರೆ, ಮಂತ್ರವನ್ನು ಜೋರಾಗಿ ಹೇಳಬೇಕಾ ಅಥವಾ ಮನಸ್ಸಲ್ಲೇ ಹೇಳ್ಕೊಳ್ಬೇಕಾ?
ಮಂತ್ರ ಮನಸ್ಸಲ್ಲಿ ಹೇಳ್ಕೊಂಡ್ರೂ ತೊಂದರೆ ಇಲ್ಲ, ಅಥವಾ ನೀವು ಮನೆಯಲ್ಲಿ ಯಾರೂ ಇಲ್ಲ ನಾನು ಒಬ್ಬಳೇ ಇದ್ದೇನೆ ಪ್ರಯತ್ನ ಮಾಡಬಹುದು ಅನ್ನೋದಾದರೆ ನೀವು ಹೇಗಾದರೂ ನಿಮ್ಮ ಅನುಕೂಲ ನೋಡಿಕೊಂಡು ಮಂತ್ರವನ್ನು ಜಪ ಮಾಡಬಹುದು. ಇನ್ನು ಕೆಲವರು ಕರೆ ಮಾಡ್ತಾರೆ, ಗುರುಗಳೇ ಅದೇ ಸಂಖ್ಯೆಯಲ್ಲಿ 58 ಅಥವಾ 116 ಸಂಖ್ಯೆಯಲ್ಲಿ ಜಪ ಮಾಡೋದು ಹೇಗೆ? ಅದಕ್ಕೆ ಜಪಮಾಲೆಗಳು ಸಿಗುತ್ತೆ, ಬೇರೆಲ್ಲ ಶಾಪ್ಗಳ ದೊರೆಯುತ್ತೆ, ಅದು ತೆಗೆದುಕೊಳ್ಬೋದು. ಸರಳವಾಗಿರ್ತಕ್ಕಂಥ ಮಂತ್ರ 58, ಕನಿಷ್ಠ 58 ಬಾರಿ ಆದರೂ. ಆ ನಂತರ ಅನೇಕರು ಕರೆ ಮಾಡ್ತಾರೆ, ಗುರುಗಳೇ ಮಂತ್ರವನ್ನು ಬರೆದು ತೋರಿಸಿ ಅಂಥೇಳಿ. ಸೊ ಈ ದಿನ ನಿಮಗೆ ಮಂತ್ರವನ್ನು ಸಹ ಬಿಳಿ ಹಾಳೆ ಮೇಲೆ ಬರೆದು ತೋರಿಸ್ತಾ ಇದ್ದೇನೆ. ಓಂ ಶ್ರೀಂ ಐಂ ಕ್ಲೀಂ ಅಮುಖಂ ಶೀಘ್ರಂ ವಶಂ ವಶಂ ಸ್ವಾಹ. ಮಂತ್ರವನ್ನು ನೀಟಾಗಿ ನೋಡಿ. ಓಂ ಶ್ರೀಂ ಐಂ ಕ್ಲೀಂ ಅಮುಖಂ ಶೀಘ್ರಂ ವಶಂ ವಶಂ ಸ್ವಾಹ. ಈ ಮಂತ್ರವನ್ನು ತಾವು ಜಪ ಮಾಡುವಾಗ, ಈ ಮಂತ್ರವನ್ನು ಯಾವಾಗ ನೀವು ಅದೇ 58 ಅಥವಾ 116 ಸಂಖ್ಯೆಯಲ್ಲಿ ಜಪ ಮಾಡ್ತೀರಲ್ವ, ಆ ಜಪ ಮಾಡ್ತಕ್ಕಂಥ ಸಮಯದಲ್ಲಿ ಇಲ್ಲಿರ್ತಕ್ಕಂತಹ ಅಮುಕಂ ಎಂಬ ಶಬ್ದವನ್ನು ಓದಬಾರ್ದು. ಇದರ ಬದಲಾಗಿ ಈ ಯಂತ್ರದಲ್ಲಿ ಈ ಮೇಲ್ಭಾಗದಲ್ಲಿ ಯಾವ ವ್ಯಕ್ತಿ ಹೆಸರು ಬರೆದಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಅಮುಕಂ ಎಂಬ ಪದದ ಬದಲಿಗೆ ಅಲ್ಲಿ ಹೆಸರನ್ನು ಸೇರಿಸಿ ತಾವು, ಅರ್ಥವಾಗಿದೆಲ್ಲ, ಅಮುಕಂ ಎಂಬ ಪದದ ಬದಲಿಗೆ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು 58 ಅಥವಾ 116 ಸಂಖ್ಯೆಯಲ್ಲಿ ಜಪ ಮಾಡಬೇಕು. ಮಂತ್ರ ಜಪ ಸಮಾಪ್ತಿಯಾದ ನಂತರ, ಮಂತ್ರ ಜಪ ಸಮಾಪ್ತಿಯಾಯಿತು ನೋಡಿ. ಈ ರೀತಿ ಎರಡು ಯಂತ್ರಗಳನ್ನು ತೆಗೆದುಕೊಳ್ಳಿ. ನೀವು ಯಾವ ರೀತಿಯಾದರೂ ಫೋಲ್ಡ್ ಮಾಡಿ ಯಂತ್ರಗಳನ್ನು, ಅರ್ಥ ಆಯ್ತಲ್ಲ? ಈ ರೀತಿ ಫೋಲ್ಡ್ ಮಾಡಿ ಹೀಗೆ ಅಗ್ನಿಸ್ಪರ್ಶ ಮಾಡಿ ನಾವು ಯಂತ್ರವನ್ನು ಸಂಪೂರ್ಣವಾಗಿ ಸುಡಬೇಕಾಗಿರ್ತದೆ. ತಗೊಳ್ಳಿ, ಈ ರೀತಿ ನೀವು ಯಾವ ರೀತಿ ಆದರೂ ಫೋಲ್ಡ್ ಮಾಡಿ. ನಮಗೆ ಈ ಸಂಪೂರ್ಣವಾಗಿ ನಾವು ರಚನೆ ಮಾಡಿರ್ತಕ್ಕಂತಹ ಯಂತ್ರ ಎಲ್ಲವೂ ಅಗ್ನಿಸ್ಪರ್ಶವಾಗಬೇಕು, ಇದು ಬಹಳ ಮುಖ್ಯ. ತಕ್ಷಣ ಮಂತ್ರ ಜಪ ಸಮಾಪ್ತಿಯಾದ ತಕ್ಷಣವೇ ನಾವು ಇದನ್ನು ಸಂಪೂರ್ಣವಾಗಿ ಅಗ್ನಿಸ್ಪರ್ಶ ಮಾಡಿ ಈಗ ನಾವೇನು ಮಾಡ್ತೇವೆ, ಇದನ್ನೆಲ್ಲವೂ ಸಹ ಈ ರೀತಿ ಬರ್ನ್ ಮಾಡಬೇಕಾಗಿರ್ತದೆ. ಈ ರೀತಿ ಒಂದು ಯಾವುದಾದ್ರೂ ಒಂದು ಪ್ಲೇಟ್ ತಗೊಳ್ಳಿ. ಹಾಗೆ ಇದು ಜಪ ಆಗೋವರೆಗೂ ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನದಲ್ಲಿ ನೆನೆಸ್ಕೊಳ್ಳಿ. ಅರ್ಥ ಆಯ್ತಲ್ಲ? ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ, ಈ ಯಂತ್ರ ಸಂಪೂರ್ಣವಾಗಿ ಈ ರೀತಿ ಯಂತ್ರ ಸಂಪೂರ್ಣವಾಗಿ ಈ ರೀತಿ ಬರ್ನ್ ಆಗಬೇಕು. ಅಲ್ಲಿವರೆಗೂ ನೀವೇನು ಮಾಡಬೇಕು, ಒಂದು ನಿಮಿಷ, ಇದು ಬಿಸಿ ಬರುವಂತಹ ರೀತಿಯಲ್ಲಿದೆ. ಸೊ ಇದರ ಕೆಳಭಾಗದಲ್ಲಿ ಏನಾದರೂ ಒಂದು ಸ್ವಲ್ಪ ಇಡುವ ಹೀಗೆ, ಕೆಳಗಡೆ ಬಟ್ಟೆ ಹಾಕಿದ್ದೇವಲ್ವ, ಸೊ ಬಟ್ಟೆ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಕೆಳಗಡೆ ಒಂದು ಏನಾದರೂ ಒಂದು ಇಡೋಣ ಅಂತ ಇಟ್ಟಿದ್ದೇನೆ, ತೊಂದರೆ ಇಲ್ಲ. ಈಗ ನಾವು ಅಗ್ನಿಸ್ಪರ್ಶ ಮಾಡಿರ್ತಕ್ಕಂತಹ ಯಂತ್ರ ಸಂಪೂರ್ಣವಾಗಿ ಭಸ್ಮವಾಗುವವರೆಗೂ ನಾವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿರ್ತೇವೆ ಆ ವ್ಯಕ್ತಿಯ ಮುಖ ಚೆಹರೆಯನ್ನು ಮನದಲ್ಲಿ ನೆನೆಸ್ಕೊಳ್ತಾ, ನಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾ, ಇಂತಹ ವ್ಯಕ್ತಿ ಸದಾ ನನಗೂ ಅನುಕೂಲಕರವಾಗಿ ನಡೆದುಕೊಳ್ಬೇಕು, ನಮ್ಮಿಬ್ಬರ ನಡುವೆ ಯಾವುದೇ ಭಿನ್ನಾಭಿಪ್ರಾಯಗಳು ಬರಬಾರ್ದು, ಜೀವನ ಪರ್ಯಂತ ಶಾಶ್ವತವಾಗಿ ಈ ವ್ಯಕ್ತಿ ನನ್ನೊಂದಿಗಿರಬೇಕು, ನಿಮಗಿರ್ತಕ್ಕಂತಹ ಸಮಸ್ಯೆ ಎಲ್ಲವೂ ಸಂಕಲ್ಪದ ರೀತಿಯಲ್ಲಿ ಮಾಡಿಕೊಳ್ಳಿ. ಈಗ ಸಂಪೂರ್ಣ ಭಸ್ಮವಾಗಿರ್ತಕ್ಕಂತಹ ಇದರಲ್ಲಿರ್ತಕ್ಕಂಥ ಭಸ್ಮ ಇದನ್ನೇನು ಮಾಡಬೇಕು? ಅನೇಕರು ಕೇಳ್ತಾ ಇರ್ತಾರೆ, ಕೊನೆಯಲ್ಲಿ ಪೂರ್ತಿಯಾಗಿ ಹೇಳೋದಿಲ್ಲ. ಯಾಕೆ? ನನ್ನ ಎಲ್ಲ ವಿಡಿಯೋಗಳಲ್ಲಿಯೂ ಸಹ ಯಾವುದು ನಿಮ್ಮ ಹತ್ರ ಮುಚ್ಚಿಟ್ಟಿರ್ತಕ್ಕಂತಹ ವಿಚಾರವೇ ಇಲ್ಲ. ಅಲ್ಲಿಗೂ ನಾನು ಹೇಳುವಂತಹ ಸಮಯದಲ್ಲಿ ಯಾವುದಾದ್ರೂ ಮರೆತು ಹೋಗಿರ್ತಕ್ಕಂತಹ ಸನ್ನಿವೇಶಗಳು ಕೆಲವೊಂದು ಇರಬಹುದು. ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ಗೆ ನಾನು ಉತ್ತರಿಸುವಂತಹ ಪ್ರಯತ್ನವನ್ನು ತಪ್ಪದೇ ಮಾಡ್ತೇನಲ್ವ. ಈಗ ಈ ಭಸ್ಮ ಇದನ್ನು ಪೂರ್ತಿಯಾಗಿ ತೆಗೆದುಕೊಳ್ಳಿ. ನಿಮ್ಮ ಮನೆಯಲ್ಲಿ ಅಥವಾ ಮನೆಯ ಮುಂಭಾಗದಲ್ಲಿ ಬೆಳೆಸಿರ್ತಕ್ಕಂತಹ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಈ ಒಂದು ಭಸ್ಮವನ್ನು ಹಾಕಬಹುದು, ಅಥವಾ ಇದನ್ನು ನೀರಲ್ಲಿ ಬೆರೆಸಿ ಆ ನೀರನ್ನು ಸಹ ಯಾರು ತುಳಿದಿರತಕ್ಕಂತಹ ಸ್ಥಳದಲ್ಲಿ ಹೊರಚೆಲ್ಲಬಹುದು. ಆ ನೀರನ್ನೂ ಸಹ ಗಿಡದ ಬುಡದಲ್ಲ ಹಾಕಬಹುದು. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಇಬ್ಬರು ವ್ಯಕ್ತಿಗಳ ನಡುವೆ ಹೊಂದಾಣಿಕೆ ಬೆಳೀತದೆ. ದಂಪತಿಗಳಿರಬಹುದು, ಸ್ನೇಹಿತರಿರಬಹುದು, ಪ್ರೇಮಿಗಳಿರಬಹುದು, ಕುಟುಂಬ ಸದಸ್ಯರಿರಬಹುದು. ತಂತ್ರವಿಧಾನಗಳು ಫಲ ಕೊಡಲು ಪ್ರಾರಂಭಿಸಿದರೆ ಅದು ನಿಮಗೆ ಶಾಶ್ವತವಾಗಿ ನಿಂತು ಬಿಡ್ತವೆ. ಒಂದಲ್ಲ ಎರಡು ಬಾರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ಸಾಕಷ್ಟು ಜನ ಕರೆ ಮಾಡಿ ಕುಟುಂಬದಲ್ಲಿ ಕಲಹಗಳು, ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲ, ಪ್ರೀತಿಸಿದಂತಹ ಪ್ರೇಮಿ ಅಥವಾ ನನ್ನಿಂದ ಈಗ ದೂರ ಹೋಗಲು ಬಯಸ್ತಾ ಇದ್ದಾರೆ, ಈ ರೀತಿ ಸಮಸ್ಯೆಗಳಿಗೆ ಒಂದು ಪರಿಹಾರ ಮಾರ್ಗವನ್ನು ತಿಳಿಸ್ಕೊಡಬೇಕು ಅಂತ ಅನೇಕರು ಕಾಮೆಂಟ್ಗಳಲ್ಲಿ ವಿಚಾರಣೆ ಮಾಡಿದ್ದಾರೆ. ಈ ಒಂದು ಉಪಾಯನ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ನೀವು ಶೀಘ್ರವಾಗಿ ಇದರಿಂದ ಲಾಭವನ್ನು ಪಡಿತೀರಿ. ತಪ್ಪದೇ ವಿಡಿಯೋನ ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂತಹ ಯಾರಿಗಾದರೂ ಇದರಿಂದ ಲಾಭವಾಗಲಿ ಎಂಬುದು ನಮ್ಮ ಆಸೆ. ನೀವು ಸಹ ಈ ವಿಡಿಯೋನ ಶೇರ್ ಮಾಡಿಕೊಳ್ಳೋದ್ರಿಂದ ಹತ್ತಾರು ಜನಗಳಿಗೆ, ಈ ರೀತಿ ಸಮಸ್ಯೆಯಲ್ಲಿರ್ತಕ್ಕಂಥವ್ರಿಗೆ ಉಪಾಯ, ಅವರಿಗೆ ಈ ಉಪಾಯ ಉಪಕಾರವಾಗಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.